ಕಾರ್ತಿಕ್ ಅವ್ರಿಗೆ ಒಬ್ರು ಫ್ರೆಂಡ್ ಅಂತ ಉಳಿದೆ ಒಂಟಿಯಾಗಿ ನಿಂತಿದ್ದಾರೆ ಈಗ ಅಂತ ನಿಮ್ಗೆ ಅನ್ಸುತ್ತಾ?
ಫ್ರೆಂಡ್ಶಿಪ್ನಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಂತ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಫ್ರೆಂಡ್ಶಿಪ್ ಆಗಿ ಉಳಿಯೋದಿಲ್ಲ ಸರ್.
ಪ್ರತಿಯೊಬ್ಬರಿಗೂ ಆಲ್ಮೋಸ್ಟ್ ಹರ್ಟೇ ಮಾಡ್ತಾ ಹೋಗಿದ್ದಾರೆ.
ನಾನೇ ಸಾರಿ ಕೇಳ್ಕೊಂಡು ಹೋಗಿದ್ದೀನಿ ಸರ್. ಸೋತು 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 ಸಾಕಾಗಿದೆ ಸರ್, ಮತ್ತೆ ಸಾಯಕ್ ರೆಡಿಲ್ಲ.
ಯಾರಾದ್ರೂ ಅವ್ರನ್ನ ನಂಬಿದಾಗ ಅವ್ರು ಬಂದ್ಬಿಟ್ಟು ಅವ್ರ ನಂಬಿಕೆ ದ್ರೋಹ ಮಾಡಿದ್ದಾರೆ ಸರ್.
ಇವರು ನನ್ನನ್ನ ಮೆಟ್ಲು ತರನೇ ತುಳ್ಕೊಂಡು ಹೋಗಿದ್ದಾರೆ.
ಬಿಗ್ ಬಾಸ್ ಇಂದು ರಾತ್ರಿ 9 ಗಂಟೆಗೆ.
ಕಾರ್ತಿಕ್ ಅವ್ರಿಗೆ ಒಬ್ರು ಫ್ರೆಂಡ್ ಅಂತ ಉಳಿದೆ ಒಂಟಿಯಾಗಿ ನಿಂತಿದ್ದಾರೆ ಈಗ ಅಂತ ನಿಮ್ಗೆ ಅನ್ಸುತ್ತಾ?
ಫ್ರೆಂಡ್ಶಿಪ್ನಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಂತ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಫ್ರೆಂಡ್ಶಿಪ್ ಆಗಿ ಉಳಿಯೋದಿಲ್ಲ ಸರ್.
ಪ್ರತಿಯೊಬ್ಬರಿಗೂ ಆಲ್ಮೋಸ್ಟ್ ಹರ್ಟೇ ಮಾಡ್ತಾ ಹೋಗಿದ್ದಾರೆ.
ನಾನೇ ಸಾರಿ ಕೇಳ್ಕೊಂಡು ಹೋಗಿದ್ದೀನಿ ಸರ್. ಸೋತು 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 ಸಾಕಾಗಿದೆ ಸರ್, ಮತ್ತೆ ಸಾಯಕ್ ರೆಡಿಲ್ಲ.
ಯಾರಾದ್ರೂ ಅವ್ರನ್ನ ನಂಬಿದಾಗ ಅವ್ರು ಬಂದ್ಬಿಟ್ಟು ಅವ್ರ ನಂಬಿಕೆ ದ್ರೋಹ ಮಾಡಿದ್ದಾರೆ ಸರ್.
ಇವರು ನನ್ನನ್ನ ಮೆಟ್ಲು ತರನೇ ತುಳ್ಕೊಂಡು ಹೋಗಿದ್ದಾರೆ.
ಬಿಗ್ ಬಾಸ್ ಇಂದು ರಾತ್ರಿ 9 ಗಂಟೆಗೆ.
ಕಾರ್ತಿಕ್ ಅವ್ರಿಗೆ ಒಬ್ರು ಫ್ರೆಂಡ್ ಅಂತ ಉಳಿದೆ ಒಂಟಿಯಾಗಿ ನಿಂತಿದ್ದಾರೆ ಈಗ ಅಂತ ನಿಮ್ಗೆ ಅನ್ಸುತ್ತಾ?
ಫ್ರೆಂಡ್ಶಿಪ್ನಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಂತ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಫ್ರೆಂಡ್ಶಿಪ್ ಆಗಿ ಉಳಿಯೋದಿಲ್ಲ ಸರ್.
ಪ್ರತಿಯೊಬ್ಬರಿಗೂ ಆಲ್ಮೋಸ್ಟ್ ಹರ್ಟೇ ಮಾಡ್ತಾ ಹೋಗಿದ್ದಾರೆ.
ನಾನೇ ಸಾರಿ ಕೇಳ್ಕೊಂಡು ಹೋಗಿದ್ದೀನಿ ಸರ್. ಸೋತು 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 ಸಾಕಾಗಿದೆ ಸರ್, ಮತ್ತೆ ಸಾಯಕ್ ರೆಡಿಲ್ಲ.
ಯಾರಾದ್ರೂ ಅವ್ರನ್ನ ನಂಬಿದಾಗ ಅವ್ರು ಬಂದ್ಬಿಟ್ಟು ಅವ್ರ ನಂಬಿಕೆ ದ್ರೋಹ ಮಾಡಿದ್ದಾರೆ ಸರ್.
ಇವರು ನನ್ನನ್ನ ಮೆಟ್ಲು ತರನೇ ತುಳ್ಕೊಂಡು ಹೋಗಿದ್ದಾರೆ.
ಬಿಗ್ ಬಾಸ್ ಇಂದು ರಾತ್ರಿ 9 ಗಂಟೆಗೆ.